ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ರಿಗೂ ಸ್ವಾಗತ. ಬಹಳ ದಿನಗಳ ನಂತರ ಬಿಡುವು ಮಾಡ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಕಮಲ್ ಹಾಸನ್ ರವರು ಕನ್ನಡದ ಬಗ್ಗೆ ಮಾತಾಡಿ ಒಂದು ವಿವಾದವನ್ನು ಸೃಷ್ಟಿ ಮಾಡಿದ್ದಾರೆ. ಕಮಲ್ ಹಾಸನ್ ಭಾರತ ಕಂಡಂಥ ಅದ್ಭುತ ನಟ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕಲಾವಿದರಾಗಿ ಅನೇಕರ ಅಭಿಮಾನವನ್ನು ಗಳಿಸ್ಕೊಂಡಿದ್ದಾರೆ. ಅದಲ್ಲದೆ ಕನ್ನಡಿಗರು ಕೂಡ ಬೇಕಾದಷ್ಟು ಜನ ಅವರಿಗೆ ಅಭಿಮಾನಿಗಳಿದ್ದಾರೆ. ಯಾಕೆಂದರೆ ಅವರು ಒಳ್ಳೆ ಕಲಾವಿದನ ಕಾರಣಕ್ಕೋಸ್ಕರ ಭಾರತದಾದ್ಯಂತ ಹೆಸರು ಪಡೆದಿದ್ದಾರೆ. ಆದರೆ ಅವ್ರಿಗೆ ನಿಜವಾಗ್ಲೂ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ, ಅಥವಾ ಒಂದು ಭಾಷಾ ಜ್ಞಾನ ಇದೆಯಾ, ಅಥವಾ ಎಲ್ಲಿ ಯಾವಾಗ ಮಾತಾಡಬೇಕು ಅನ್ನುವಂಥ ಪರಿಜ್ಞಾನವನ್ನು ಕಳ್ಕೊಂಡಿದ್ದಾರಾ, ವಯಸ್ಸಾಯ್ತಾಯ್ತಾ ಗೊತ್ತಿಲ್ಲ. ಹಾಗಾಗಿ ಮೊನ್ನೆ ತಮ್ಮ ಚಿತ್ರದ ಇತ್ತೀಚಿನ ಚಿತ್ರ ಥಗ್ ಲೈಫ್ ಅನ್ನೋದ್ರ ಬಗ್ಗೆ ಪತ್ರಿಕಾಗೋಷ್ಠಿ ಮಾತಾಡುವಾಗ ಅವರು ಕರ್ನಾಟಕದಲ್ಲಿ ಬಂದು ಅದು ಬೆಂಗಳೂರಿನಲ್ಲೇ ಕುಳಿತುಕೊಂಡು ಎಡವಟ್ಟು ಮಾಡ್ಕೊಂಡಿದ್ದಾರೆ. ಕನ್ನಡ ಅಂತಕ್ಕಂಥದ್ದು ತಮಿಳಿನ ಮಗಳು ಅಂತ, ಅಥವಾ ಕನ್ನಡಕ್ಕೆ ತಮಿಳು ತಾಯಿ ಅನ್ನುವಂಥದ್ದಲ್ಲಿ ತಮಿಳು ಬಗ್ಗೆ ಅವ್ರಿಗೆ ಅಭಿಮಾನ ಇರ್ಬೋದು. ಆದರೆ ತಮಿಳು ಬಗ್ಗೆ ಅವ್ರಿಗೆ ಅಭಿಮಾನ ಇದೆ ಎಂದಾಕ್ಷಣಕ್ಕೆ ಬೇರೆ ಎಲ್ಲ ಭಾಷೆಗಳು ತಮಿಳಿನಿಂದ ಹುಟ್ಟಿದವು ಅನ್ನುವಂಥ ಭಾವನೆ ಇದೆಯಲ್ಲ, ಅದು ಅತ್ಯಂತ ಅಪಾಯಕಾರಿಯಾದಂಥ ಮನೋಧೋರಣೆ. ಅದು ಕನ್ನಡಕ್ಕೆ ಅದರದೇ ಆದಂಥ ಸ್ಥಾನಮಾನ ಇದೆ, ಕನ್ನಡಕ್ಕೆ ಅದರದೇ ಆದಂಥ ಒಂದು ಹುಟ್ಟು ಬೆಳವಣಿಗೆ ಇದೆ. ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡವನ್ನು ಕುರಿತು ಮಾತನಾಡುವಾಗ ಕಮಲ್ ಹಾಸನ್ ಅನ್ನುವಂಥ ಒಬ್ಬ ಸೂಕ್ಷ್ಮ ಪ್ರಜ್ಞೆ ನಟನಿಗೆ ಸೂಕ್ಷ್ಮ ಪ್ರಜ್ಞೆ ಇರಬೇಕಾಗಿತ್ತು. ಆದರೆ ಅವರೊಳಗಡೆ ಇರ್ತಕ್ಕಂಥ ಮನುವಾದ ಇದೆಯಲ್ಲ, ಈ ಮನುವಾದ ಯಾವಾಗಲಾದ್ರೂ ಒಂದ್ಸರಿ ಸತ್ಯವನ್ನು ಹೇಳ್ಬಿಡುತ್ತೆ. ಎಷ್ಟೇ ಪ್ರಗತಿಪರ ಧೋರಣೆಯನ್ನು ತೋರಿಸ್ಕೊಂಡ್ರು, ಎಷ್ಟೇ ಸೈಂಟಿಫಿಕ್ ತಾನು ಅಂತ ಅಂದ್ಕೊಂಡ್ರು ಕೂಡ ಒಳಗಡೆ ಇರ್ತಕ್ಕಂಥ ಅವರ ಧೋರಣೆ ಇದೆಯಲ್ಲ, ಅವರ ಬೇಸಿಕ್ ಧೋರಣೆ, ಅದು ಇಂತಹ ಮಾತುಗಳನ್ನ ಆಡಿಸುತ್ತೆ. ಕನ್ನಡ ಅಂತಕ್ಕಂಥ ಭಾಷೆ ಬಗ್ಗೆ ಅಥವಾ ಒಂದು ನುಡಿ ಬಗ್ಗೆ, ತಾಯಿ ನುಡಿ ಬಗ್ಗೆ ನಮಗೂ ಬೇಕಾದಷ್ಟು ಹೆಮ್ಮೆ ಇರುತ್ತೆ ಕನ್ನಡಿಗರಿಗೆ. ಮತ್ತು ಈ ಕನ್ನಡಿಗರಿಗೆ ಅವ್ರದ್ದೇ ಆದಂಥ ಅಭಿಮಾನ ಇದೆ ಅವ್ರ ಭಾಷೆ ಬಗ್ಗೆ, ಅವ್ರ ತಾಯಿ ನುಡಿ ಬಗ್ಗೆ ಅನ್ನೋದ್ರ ಬಗ್ಗೆ ಅವರಿಗೆ ಕನಿಷ್ಠವಾದಂಥ ಪರಿಜ್ಞಾನ ಇರಬೇಕಾಗಿತ್ತು. ಇದ್ದಿದ್ದಿದ್ರೆ ನಾನು ಆಡುವಂಥ ಮಾತು ಇಲ್ಲಿರ್ತಕ್ಕಂಥ ಆರು ಕೋಟಿ ಜನರ, ಆರು ಕೋಟಿ ಕನ್ನಡಿಗರ ಹೃದಯವನ್ನ ನೋಯಿಸುತ್ತೆ ಅಥವಾ ಮನಸ್ಸನ್ನು ಕೆರಳಿಸುತ್ತೆ ಅಥವಾ ಅವರಿಗೆ ಘಾಸಿ ಉಂಟು ಮಾಡುತ್ತೆ ಅನ್ನುವಂಥ common sense, minimum common sense Kamal Haasan ಅಂತ ಒಬ್ಬ ಸೂಕ್ಷ್ಮ ನಟನಿಗೆ ಇಲ್ಲದೆ ಹೋದ್ರೆ ಹೇಗೆ? ಹೇಗೆ ಈತನನ್ನು ನಾವು ಸೂಕ್ಷ್ಮವಾದ ನಟ ಅನ್ನೋದು? ಅಭಿನಯದಲ್ಲಿ ಅದ್ಭುತವಾಗಿ ಮಾಡಿದ ಕ್ಷಣಕ್ಕೆ ಆ ವ್ಯಕ್ತಿ ಗ್ರೇಟ್ ಆಗಿ ಹೋಗ್ತಾರ. ಗ್ರೇಟ್ ಆಗಿದ್ರು ಇಷ್ಟು ದಿನ ತನಕ ಒಬ್ಬ ಕಲಾವಿದನಾಗಿ. ಆದರೆ ಯಾವಾಗ ಕನ್ನಡಿಗರನ್ನು ಕುರಿತು ಅಥವಾ ಕನ್ನಡ ಭಾಷೆಯನ್ನು ಕುರಿತು ಅವರೊಳಗಡೆ ಇಷ್ಟೊಂದು ಕೀಳು ಮಟ್ಟದ ಭಾವನೆ ಇದೆ ಅಂತ ಗೊತ್ತಾಯ್ತು, ಈಗ ಕನ್ನಡಿಗರೆಲ್ಲರೂ ತಿರುಗಿ ಬಿದ್ದಿದ್ದಾರೆ. ಕನ್ನಡ ಸರ್ಕಾರ ತಿರುಗಿ ಬಿದ್ದಿದೆ, ಕನ್ನಡದ ಅಭಿಮಾನಿಗಳೆಲ್ಲರೂ ತಿರುಗಿ ಬಿದ್ದಿದ್ದಾರೆ. ಇವತ್ತು ಅವ್ರ ಸಿನಿಮಾವನ್ನು ರಿಲೀಸ್ ಮಾಡಬಾರ್ದು, ಅವರ ಹೊಸ ಚಿತ್ರ ಥಗ್ ಲೈಫನ್ನು ಕರ್ನಾಟಕದಲ್ಲಿ ರಿಲೀಸ್ ಮಾಡಬಾರ್ದು ಅನ್ನುವಂಥ ತೀರ್ಮಾನಕ್ಕೆ ಕನ್ನಡಿಗರು ಬಂದಿರತಕ್ಕಂಥದ್ದು ಸಹಜವಾಗಿದೆ, ನ್ಯಾಯಯುತವಾಗಿದೆ. ಮತ್ತು ಕ್ಷಮೆ ಕೇಳಿ ಅಂತ ಕೆಲವರು ಹೇಳಿದ ತಕ್ಷಣ ಕಮಲ್ ಹಾಸನ್ ರವರು ನನ್ನ ಮಾತಿಗೆ ನಾನು ಬದ್ಧ ಅಂತ ಹೇಳಿದ್ರಲ್ಲ, ಅದು ಇನ್ನೂ ಮೊಂಡತನ. ಅದು ಒಬ್ಬ ವ್ಯಕ್ತಿ ಆಯಿತು, ಮಾತಿನ ಭರದಲ್ಲಿ ಏನೋ ಒಂದು ತಪ್ಪ ಆಡ್ಬಿಟ್ಟಿರ್ತಾರೆ, ಅಥವಾ ಮಾತಿನ ಭರದಲ್ಲಿ ಹೇಳುವಾಗ ಯಾವುದೋ ಒಂದು ಭಾವನಾತ್ಮಕ ವಿಚಾರದಲ್ಲಿ ನಾನು ಮಾತಾಡ್ಬಿಟ್ಟೆ ಅಂತ ಹೇಳ್ಬೋದಾಗಿತ್ತು. ಏನೋ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ಕನ್ನಡಿಗರ ಕ್ಷಮೆ ಕೇಳಿ ದೊಡ್ಡತನವನ್ನು ಮೆರಿಬೋದಾಗಿದ್ದಂಥ ಸಾಧ್ಯತೆಗಳನ್ನ ಅಲ್ಲಿಗೆಳೆದು ಕಮಲ್ ನಾನು ನನ್ನ ಮಾತಿಗೆ ಬದ್ಧ ಅಂತಾರಲ್ಲ, ಕಮಲ್ ಹಾಸನ್ ನಿಮ್ಮ ಮಾತಿಗೆ ನೀವು ಬದ್ಧ ಆಗಿರ್ಬೇಕಾದ್ರೆ ನೀವು ದಾಖಲೆ ತೋರಿಸ್ಬೇಕು ನಮಗೆ. ತಮಿಳು ಹೇಗೆ ಕನ್ನಡದ ತಾಯಿ ಅನ್ನೋದಕ್ಕೆ ದಾಖಲೆ ತೋರಿಸ್ಬೇಕು. ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರೋದ್ರ ಬಗ್ಗೆ ದಾಖಲೆಗಳಿದೆ ನಮ್ಮ ಹತ್ರ. ನುಡಿಗೆ ಎಷ್ಟು ವರ್ಷಗಳ ಹಿಂದೆ ನಮ್ಮ ಕನ್ನಡ ನುಡಿ ಚಾಲ್ತಿಗೆ ಬಂತು, ಕನ್ನಡ ನುಡಿಗಿರ್ತಕ್ಕಂಥ ಪರಂಪರೆ ಏನು, ಅಶೋಕನ ಕಾಲದಿಂದ ಕನ್ನಡ ನುಡಿಗೆ ಪರಂಪರೆ ಇದೆ ಅಂತ ಕೆಲವು ಸಹ ಅಧ್ಯಯನಗಳು ಹೇಳ್ತವೆ. ಅಶೋಕ ಬುದ್ಧನ ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ ಬರೆಸಿರುವ ಪಾಲಿ ಭಾಷೆಯಲ್ಲಿ ಬರೆಸಿರ್ತಕ್ಕಂಥದ್ದು ಅಥವಾ ಪ್ರಾಕೃತದಲ್ಲಿ ಬರೆಸಿರ್ತಕ್ಕಂಥ ಕಾಲದಲ್ಲೂ ಕೂಡ ಕನ್ನಡದ ಲಿಪಿಗಳಲ್ಲಿ ಬರೆಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ, ಸಂಶೋಧನೆಗಳಿವೆ. ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ನಮ್ಮ ನುಡಿಯನ್ನ, ಕನ್ನಡ ನುಡಿಯನ್ನ, ತಾಯಿ ನುಡಿಯನ್ನ ಹೇಗೆ ನೀವು ತಮಿಳಿನ ಮಗಳು ಅಂದ್ಬಿಟ್ರಿ? ಯಾವ ಆಧಾರ ಒಟ್ಟು ಇಟ್ಕೊಂಡು ನೀವು ಈ ಮಾತು ಹೇಳಿದ್ರಿ? ಅದಕ್ಕೊಂದು ಆಧಾರ ಬೇಕಲ್ಲ. ಸುಮ್ಮ ಸುಮ್ಮನೆ ಬೀಸು ಹೇಳಿಕೆನಲ್ಲಿ ಒಂದು ಭಾಷೆ ಬಗ್ಗೆ ಮಾತಾಡೋಕ್ಕಾಗಲ್ಲ. ಸುಮ್ಮ ಸುಮ್ಮನೆ ಬೀಸು ಹೇಳಿಕೆನಲ್ಲಿ ನಿಮ್ಮ ಇಷ್ಟ ಬಂದಂಥ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡೋಕ್ಕಾಗಲ್ಲ. ಇದು ನಮ್ಮ ಅಸ್ಮಿತೆಯ ಪ್ರಶ್ನೆ ಕನ್ನಡಿಗರಿಗೆ. ಹೌದು, ದಕ್ಷಿಣ ಭಾರತದ ಭಾಷೆಗಳನ್ನ ಕನ್ನಡ, ಮಲಯಾಳಂ, ತೆಲುಗು, ತಮಿಳು ಇವೆಲ್ಲವನ್ನು ದ್ರಾವಿಡ ಭಾಷೆಗಳು ಅಂತ ಕರೀತಾರೆ. ಮೂಲ ಒಂದೇ ಮೂಲದಿಂದ ಹುಟ್ಟಬೇಕಾದ್ರೆ ತಮಿಳು ಮೊದಲು ಹುಟ್ಟಿ ಎಷ್ಟೋ ವರ್ಷಗಳಾದ್ಮೇಲೆ ತಮಿಳಿನಿಂದ ಟಿಸಿಲ್ ಹೊಡೆದು ಅಥವಾ ಕವಲು ಹೊಡೆದು ಕನ್ನಡ ಬಂತು ಅಂತ ಹೇಳೋ ಅರ್ಥದಲ್ಲಿ ನೀವು ಮಾತಾಡ್ತೀರಾ. ಆದರೆ ನಾನು ಹೇಳ್ತಿದ್ವಿ ಅಥವಾ ಕನ್ನಡಿಗರ ಸಂಶೋಧನೆ ಹೇಳುತ್ತೆ ಅಥವಾ ಇರ್ತಕ್ಕಂಥ ನಮ್ಮ ಪರಂಪರೆ ಕನ್ನಡದ ಐಡೆಂಟಿಟಿ ಏನು ಹೇಳುತ್ತೆ ಅಂತಂದ್ರೆ, ಕನ್ನಡ ಸ್ವತಂತ್ರವಾಗಿ ಅಂದ್ರೆ ದ್ರಾವಿಡ ಭಾಷೆಗಳಿಂದ ಹುಟ್ಟಿದ್ರು ಕೂಡ ಎಲ್ಲವೂ ಸ್ವತಂತ್ರವಾಗಿ ಮಲಯಾಳಂ ಇರ್ಬೋದು, ಕನ್ನಡ ಇರ್ಬೋದು, ತೆಲುಗು ಇರ್ಬೋದು, ಅಥವಾ ಕನ್ನಡದ ಉಪಭಾಷೆಗಳಾದಂಥ ತುಳು ಇರ್ಬೋದು, ಕೊಡವ ಇರ್ಬೋದು, ಇವೆಲ್ಲವೂ ಒಂದು ಉಪಭಾಷೆಗಳೇ ಅಥವಾ ಒಂದು ದ್ರಾವಿಡ ಮೂಲದಿಂದ ಒಟ್ಟಿಗೆ ಹುಟ್ಟಿವೆ. ಒಟ್ಟಿಗೆ ಹುಟ್ಟಿವೆ ಅಂತಂದ್ರೆ ಎಲ್ಲವೂ ಸೋದರ ಭಾಷೆಗಳಾಗಿ ಇರ್ಬೋದು, ಸಮಕಾಲೀನ ಭಾಷೆಗಳಾಗ್ಬೋದು. ಅಥವಾ ಇನ್ನೂ ಒಂದು ಹೆಜ್ಜೆ ಮುಂದುಹೋದ್ರೆ ಕನ್ನಡವೇ ಮೊದಲು ಪ್ರಥಮ ಬಾರಿಗೆ ತನ್ನ ಲಿಪಿಯನ್ನು ಕಂಡುಕೊಂಡಿದೆ ಅಂತ ನಾವು ಹೆಮ್ಮೆ ಅಂತ ಹೇಳ್ತೀವಿ. ಅದಕ್ಕೆ ತಮಿಳನ್ನ ನಾವು ವಿರೋಧಿಸಲ್ಲ. ತಮಿಳಿಗೆ ಸಿಕ್ಕಿದಂಥ ರಾಷ್ಟ್ರೀಯ ಅಥವಾ ಸ್ಥಾನಮಾನ ಏನಿದೆ ಅದು ಕನ್ನಡಕ್ಕೂ ಸಿಕ್ಕಿದೆ. ಇದೆಲ್ಲ ಗೊತ್ತಿದ್ದಾಗಿಯೂ ಸೋದರ ಭಾಷೆ ಅಂತ ಹೇಳಿ ಒಂದು ಸೋದರತ್ವವನ್ನ ಸಹೋದರತ್ವವನ್ನ ಬೆಸೆಬೋದಾಗಿದ್ದಂಥ ಕಮಲ್ ಅನ್ನುವಂಥ ಒಬ್ಬ ಹಿರಿಯ ನಟ, ನುರಿತ ನಟ, ಯಾಕೆ ಇಂತಹ ಅಬದ್ಧವಾದಂಥ ಹೇಳಿಕೆಯನ್ನು ಕೊಡ್ತೀರ ನೀವು? ಇದ್ರ ಉದ್ದೇಶ ಏನು? ನಾವು ಏನೋ ಬಾಯಿ ತಪ್ಪಿನಿಂದ ಅಂದಿರ್ಬೋದೇನೋ ಅಂತ ಸುಮ್ಮನಿದ್ವಿ. ಆದರೆ ನಿಮ್ಮ ಹೇಳಿಕೆ ಎರಡನೇ ಸಾರಿ ಕ್ಷಮೆ ಕೇಳಿ ಅಂತ ಬಂದಾಗ ನಾನು ಕ್ಷಮೆ ಕೇಳಲ್ಲ, ನನ್ನ ಮಾತಿಗೆ ಬದ್ಧ ಅಂತ ಹೇಳಿದ ಮೇಲೆ ನೀವು ಮೊಂಡುತನವನ್ನು ಪ್ರದರ್ಶನ ಮಾಡ್ತಾ ಇದ್ದೀರಾ. ನಿಮ್ಮ ಮೊಂಡುತನ ನಿಮ್ಮ ಅಭಿನಯವನ್ನ, ಇಷ್ಟು ವರ್ಷಗಳ ನಿಮ್ಮ ಮೇಲಿನ ಅಭಿಮಾನವನ್ನು ಕೊಲ್ಲುತ್ತೆ ಮತ್ತು ನಿಮ್ಮ ಮೇಲೆ ಇದ್ದಂಥ ಎಲ್ಲ ಪ್ರೀತಿ ವಿಶ್ವಾಸಗಳನ್ನ, ಇಷ್ಟು ವರ್ಷಗಳು ತೋರಿಸ್ಕೊಂಬಂತ ವಿಶ್ವಾಸಗಳನ್ನ ನೀವು ಕಳ್ಕೊತೀರ ಕನ್ನಡಿಗ. ಕಮಲ್ ಹಾಸನ್ ಮಾತ್ರ ಕನ್ನಡದಲ್ಲಿ ಬೆಳೆದಿಲ್ಲ.
ಕಮಲ್ ಹಾಸನ್ರ ಅಣ್ಣ ಚಾರು ಹಾಸನ್ ರಾಷ್ಟ್ರ ಪ್ರಶಸ್ತಿ ತಗೊಂಡಿದ್ದಾರೆ ಕನ್ನಡ ಚಿತ್ರರಂಗದಿಂದ. ಕಮಲ್ ಹಾಸನ್ರ ಅಣ್ಣನ ಮಗಳು ಸುಹಾಸಿನಿ, ಅವರಿಗೆ ಬೇಕಾದಷ್ಟು ಅಭಿಮಾನಿ ಬಳಗ ಇದೆ, ಅವ್ರಿಗೂ ಕೂಡ ಇದೆ. ಸುಹಾಸಿನಿ ಬೇಕಾದಷ್ಟು ಕನ್ನಡ ಚಿತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ ಅಥವಾ ಅವಕಾಶ ಕೊಟ್ಟಿದ್ದೀವಿ ಕನ್ನಡಿಗರು. ಮತ್ತು ನಿಮ್ಮ ಭಾವ ಅಂದ್ರೆ ಸುಹಾಸಿನಿಯವರ ಗಂಡ ಮಣಿರತ್ನಂ ಅಂತಕ್ಕಂಥ ನಿರ್ದೇಶಕರು ಕನ್ನಡ ಚಿತ್ರರಂಗದಿಂದ ತಮ್ಮ ಪ್ರಯೋಗವನ್ನು ಶುರು ಮಾಡಿದ್ದಾರೆ. ಒಂದು ಕಾಲಕ್ಕೆ ಹೌದು, ಮದ್ರಾಸ್ನಲ್ಲಿ ಚಿತ್ರನಗರ ಇದ್ದಿರ್ಬೋದು ಒಂದು ಕಾಲಕ್ಕೆ, ಆದರೆ ಒಂದು ಕಾಲಕ್ಕೆ ಎಲ್ಲ ತಮಿಳಿನ ಪ್ರಖ್ಯಾತ ನಿರ್ದೇಶಕರುಗಳು ಅನ್ಸ್ಕೊಂಡಂಥ ಕೆ ಬಾಲಚಂದ್ರ ಇರ್ಬೋದು, ಅವರೆಲ್ಲರೂ ಕೆ ಬಾಲಚಂದ್ರ, ಮಣಿರತ್ನಂ ಅವರೆಲ್ಲರೂ ಕನ್ನಡ ಚಿತ್ರಗಳಿಂದ ತಮ್ಮ ಪ್ರಯೋಗವನ್ನು ಆರಂಭಿಸಿದ್ದಾರೆ. ಅಂದರೆ ಕನ್ನಡಕ್ಕೆ ಅಷ್ಟೊಂದು ಅದ್ಭುತವಾದಂಥ ಒಂದು ಚಾರಿತ್ರಿಕ ಹಿನ್ನೆಲೆ ಇದೆ, ಸಾಂಸ್ಕೃತಿಕವಾದಂಥ ಐಡೆಂಟಿಟಿ ಇದೆ ಮತ್ತು ಇಲ್ಲಿನ ಕ ಜನಗಳಿಗೆ ಅಷ್ಟು ಅದ್ಭುತವಾದಂಥ ಭಾಷಾ ಅಭಿಮಾನ ಇದೆ ನಮಗೂ ಅನ್ನೋ ಕಾರಣಕ್ಕೋಸ್ಕರನೇ ನೀವು ಕನ್ನಡದಲ್ಲೇ ಪ್ರಯೋಗಗಳನ್ನು ಮಾಡಿದಿರ, ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿದಿರ. ಕರ್ನಾಟಕದ ಜನತೆ ಬೇಕಾದಷ್ಟು ದಂಡಿಯಾಗಿ ನಿಮಗೆ ಅಭಿಮಾನವನ್ನು ಕೊಟ್ಟಿದೆ. ಇಷ್ಟೆಲ್ಲ ಆದ್ರೂ ನೀವು ಕರ್ನಾಟಕಕ್ಕೆ ಬಂದು ಕನ್ನಡದ ನೆಲದಲ್ಲೇ ಕೂತ್ಕೊಂಡು ಕನ್ನಡನ ನಮ್ಮ ತಮಿಳಿನ ಮಗಳು ಅಂತ ಹೇಳ್ತಿರಲ್ಲ, ಇದು ನಮಗೆ ಹರ್ಟ್ ಆಗುತ್ತಾ ಇಲ್ವಾ ಮತ್ತು ನಮ್ಮ ಸ್ವಾಭಿಮಾನವನ್ನು ಕೆರಳಿಸುತ್ತಾ ಇಲ್ವಾ ಅನ್ನೋದನ್ನ ನೀವು ಯೋಚನೆ ಮಾಡಬೇಕಾಗಿತ್ತು. ಕಮಲ್ ಹಾಸನ್ರ ಸಿನಿಮಾ ಕರ್ನಾಟಕದಲ್ಲಿ ಹೆಚ್ಚೆಚ್ಚು ಹಣ ಮಾಡ್ತದೆ ಮತ್ತು ತಮಿಳುನಾಡಿನ ಬಹುತೇಕ ಸಿನಿಮಾಗಳು ಕನ್ನಡ ನಾಡಿನಲ್ಲಿ ಹೆಸರು ಮಾಡ್ತವೆ. ಯಾಕೆಂದರೆ ಕನ್ನಡಿಗರು ಭಾಷಾಂಧರಲ್ಲ, ನಮಗೆ ಎಲ್ಲರನ್ನೂ ಪ್ರೀತಿಸುವಂಥ ಅಭಿಮಾನ ಇದೆ. ಈ ಅಭಿಮಾನವನ್ನು ನೀವು ದುರಭಿಮಾನವಾಗಿ ಇಟ್ಕೊಂಡು ನಿಮ್ಮ ದುರಭಿಮಾನದ ದುರ್ಬೀನಿಂದ ಕನ್ನಡಿಗರನ್ನ ನೀವು ಏನು ಬೇಕಾದ್ರೂ ಅನ್ಬೋದು ಅನ್ನುವಂಥ ಯಾರಿಗಾದ್ರೂ, ಉತ್ತರ ಭಾರತದವ್ರಿಗಾಗಿರಲಿ ಅಥವಾ ಇನ್ಯಾರಿಗೇ ಆಗಿರಲಿ, ಯಾರಿಗಾದ್ರೂ ಕನ್ನಡವನ್ನು ದುರಾಭಿಮಾನದಿಂದ ನೋಡ್ಬೋದು, ಕನ್ನಡಿಗರನ್ನ ಏನ್ ಬೇಕಾದ್ರೂ ಅನ್ಬೋದು, ದಕ್ಕಿಸ್ಕೋಬೋದು ಅನ್ನುವಂಥ ಒಂದು ಹುಂಬುತನ ಇದೆಯಲ್ಲ, ಆ ಹುಂಬುತನವನ್ನ ಯಾರೇ ಆದ್ರೂ ಬಿಟ್ಟು ಬಿಡಬೇಕು. ನೀವು ದೊಡ್ಡ ಕಲಾವಿದರಾಗಿರಿ, ದೊಡ್ಡ ರಾಜಕಾರಣಿ ಆಗಿರಿ, ದೊಡ್ಡ ಯಾವುದೇ ಬಿಸ್ನೆಸ್ ಮನ್ ಆಗಿರಿ, ಅಥವಾ ಯಾವ ಮಿಲಿಟರಿ ಆಗಿರಿ. ನೀವು ಮೊನ್ನೆ ಒಬ್ಬ ಮಿಲಿಟರಿ ವ್ಯಕ್ತಿ ಅಂತ ಹೇಳ್ಕೊಂಡವನು ಕನ್ನಡಿಗನ ಮೇಲೆ ಕನ್ನಡದಲ್ಲಿ ಮಾತಾಡಿ ಅನ್ನುವ ಕಾರಣಕ್ಕೋಸ್ಕರ ಅವ್ರ ಮೇಲೆ ಹಲ್ಲೆ ಮಾಡಿದ್ದನ್ನ ನೋಡಿದ್ದೀವಿ ನಾವು. ಇಡೀ ಕನ್ನಡಿಗರು ಅದನ್ನ ವಿರೋಧಿಸಿದ್ದಾರೆ. ಅಂದ್ರೆ ಅಂದ್ರೆ ಕನ್ನಡ ಮತ್ತು ಕನ್ನಡಿಗರನ್ನ ನೀವು ಎಷ್ಟು ಬೇಕಾದ್ರೂ ಹರ್ಟ್ ಮಾಡ್ಬೋದು, ಅವ್ರು ಏನು ಅಂದ್ಕೊಳ್ಳಲ್ಲ, ಅವ್ರು ಯಾರಿಗೂ ಸ್ವಾಭಿಮಾನವೇ ಇಲ್ಲ ಅಂತ ಅನ್ಕೊಂಡಿದ್ದೀರೇನು? ಕನ್ನಡಿಗರಿಗೂ ಬೇಕಾದಷ್ಟು ಸ್ವಾಭಿಮಾನ ಇದೆ. ಕನ್ನಡಿಗರು ತಮಿಳಿಗರ ಥರ ಒಂದು ರೀತಿಯಲ್ಲಿ ಹೇಳ್ತೀವಿ ನಾವು, ಭಾಷಾ ಅಂದ್ರಲ್ಲ, ನಾವೆಲ್ಲರೂ ಪ್ರೀತಿಸ್ತೀವಿ. ಆದರೆ ನೀವೇನು ಮಾಡ್ತೀರಿ, ನಾವು ಕ ತಮಿಳ್ ಬಗ್ಗೆ ಯಾವತ್ತಾದ್ರೂ, ತಮಿಳ್ ಭಾಷೆ ಬಗ್ಗೆ ಆಗಲಿ ಅಥವಾ ಇತರ ಭಾಷೆ ಬಗ್ಗೆ ಆಗಲಿ ಕನ್ನಡಿಗರು ಯಾವತ್ತಾದ್ರೂ ಕೆಟ್ಟದಾಗಿ ಮಾತಾಡಿದಾರ, ಕೀಳಾಗಿ ಮಾತಾಡಿದ್ದೀವ ಅಥವಾ ಅವ್ರನ್ನ ಕೆರಳಿಸಿದ್ದೀವ? ಸ್ವಾಭಾವಿಕವಾಗಿ ಶಾಂತವಾಗಿರುವಂಥ, ಸೌಹಾರ್ದತೆಯಿಂದಿರುವಂಥ ಎರಡು ರಾಜ್ಯಗಳ ನಡುವೆ ವ್ಯವಹರಿಸುವಾಗ ಬಹಳ ಸೂಕ್ಷ್ಮವಾಗಿ ವ್ಯವಹರಿಸಬೇಕು. ನಿಮ್ಮ ಸಿನಿಮಾಗಳು ಇಲ್ಲೂ ಕೂಡ ಓಡಬೇಕಾಗಿದೆ. ಹಾಗೆ ನೋಡಿದ್ರೆ ತಮಿಳುನಾಡಿನಲ್ಲಿರ್ತಕ್ಕಂಥ ಅನೇಕ ಕನ್ನಡಿಗರಿಗೆ ಕನ್ನಡ ಸಿನಿಮಾಗಳನ್ನ ನೀವು ರಿಲೀಸೇ ಮಾಡೋದಿಲ್ಲ. ಆದರೆ ಬಹುತೇಕ ತಮಿಳು ಸಿನಿಮಾಗಳು ಕರ್ನಾಟಕದಲ್ಲಿ ರಿಲೀಸ್ ಆಗಿ ಕೋಟಿಗಟ್ಟಲೆ ಗಳಿಸ್ತವೆ. ಅನೇಕ ತಮಿಳು ಸಿನಿಮಾಗಳು ತಮಿಳು ನೆಲದಲ್ಲೇ ಸೋತೋಗಿವೆ, ಮುಗ್ಗರಿಸಿವೆ. ಆದರೆ ಕನ್ನಡ ನೆಲದಲ್ಲಿ ಜೀವ ಕೊಟ್ಟಿದ್ದೀವಿ ನಾವು. ಕನ್ನಡ ನೆಲದಲ್ಲಿ ಅನೇಕ ಅಭಿಮಾನಿಗಳು ಅಭಿಮಾನದಿಂದ, ಪ್ರೀತಿಯಿಂದ ತಮಿಳು ಚಿತ್ರಗಳನ್ನ ನೋಡಿ ಹಾರೈಸಿ ಇಲ್ಲಿ ಕೋಟಿ ಕೋಟಿ ಬಿಸ್ನೆಸ್ ಮಾಡಿಕೊಟ್ಟಿದ್ದಾರೆ ಕನ್ನಡಿಗರು. ಈ ಔದಾರ್ಯವನ್ನು ಮರೆತು ಇಲ್ಲಿ ಬಂದು ನೀವು ಪ್ರೆಸ್ ಮೀಟ್ ಮಾಡ್ತಾ ಕನ್ನಡದ ಬಗ್ಗೆನೇ ಇಂಥ ಮಾತನ್ನು ಆಡ್ಬೋದು ಅಂದರೆ ನೀವು ಗ್ರೇಟು, ನಾವೇನು ಅಲ್ಲ ಅನ್ನೋದನ್ನ ನಿಮ್ಮ ಮಾತಿನ ಮುಖಾಂತರ ತೋರ್ಸಕೊಟ್ಟಿದ್ರೆ. ಅಂದರೆ ನಿಮ್ಮಿಂದ ನಾವು ಕಲಿಬೇಕಾಗಿರೋದು ಅದು ತಮಿಳಿನಿಂದ ಕನ್ನಡ ಹುಟ್ಟಿದೆ, ತಮಿಳುನಾಡಿಂದನೇ ಕರ್ನಾಟಕನೂ ಹುಟ್ಟುಬಿಡ್ತು, ತಮಿಳುನಾಡಿನವರಿಂದನೇ ಕರ್ನಾಟಕವು ಇವತ್ತು ಉದ್ಧಾರ ಆಗ್ತಾ ಇದೆ, ತಮಿಳಿನವರ ಉದಾರತೆಯಿಂದಾಗಿ ಕರ್ನಾಟಕದಲ್ಲಿ ರೈತರು ಬದುಕ್ತಾ ಇದ್ದಾರೆ ಅನ್ನುವಂಥ ನಿಮ್ಮ ಧೋರಣೆ ಇದೆಯಲ್ಲ ಕಮಲ್ ಹಾಸನ್, ನಿಮ್ಮ ಧೋರಣೆ, ಈ ಧೋರಣೆಯನ್ನು ನೀವು ತಕ್ಷಣ ಬದಲಾಯಿಸಿಕೊಂಡು ಕನ್ನಡಿಗರ ಕ್ಷಮೆ ಕೇಳದೆ ಹೋದರೆ ಇದು ಬಹುದೊಡ್ಡ ಸಂಘರ್ಷಕ್ಕೆ ಕಾರಣ ಆಗುತ್ತೆ. ಒಬ್ಬ ಹಿರಿಯ ನಟನಾಗಿ, ಒಬ್ಬ ಕಲಾವಿದನಾಗಿ, ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಸಾಮಾಜಿಕ ಚಿಂತಕನಾಗಿ, ಸಾಮಾಜಿಕ ಚಿಂತಕನಾಗಿ ಹಲವಾರು ವೇಳೆ ತೋರಿಸ್ಕೊಟ್ಟಿದ್ದಾರೆ ನೀವು. ಚಿಂತಕನಾಗಿ ನೀವು ತಕ್ಷಣಕ್ಕೆ ಕನ್ನಡಿಗರ ಕ್ಷಮೆ ಕೇಳಿ. ನಾನಂದು ಮಾತಾಡುವ ಬರದಲ್ಲಿ ಈ ಮಾತಾಡ್ಬಿಟ್ಟೆ. ಕನ್ನಡ ಮತ್ತು ತಮಿಳು ಅಥವಾ ಇನ್ಯಾವುದೇ ದ್ರಾವಿಡ ಭಾಷೆಗಳಲ್ಲೂ ಸೋದರ ಭಾಷೆಗಳು, ಹಾಗಾಗಿ ನನ್ನ ಮಾತಿನ ಅರ್ಥ ಅದಲ್ಲ ಅನ್ನುವಂಥ ಒಂದು ಕ್ಷಮೆಯನ್ನು ಕನ್ನಡಿಗರಿಗೆ ಕೇಳಿದ್ರೆ ಸರಿ, ನಿಮಗೆ ಒಂದು ನಿಮ್ಮ ಘನತೆ ಬರುತ್ತೆ. ಅಥವಾ ಒಂದು ಕ್ಷಮೆ ಕೇಳೋದ್ರ ಮುಖಾಂತರ ನೀವು ಅನೇಕ ವರ್ಷಗಳ ಕಾಲ ನೀವು ಕಟ್ಕೊಂಡು ಬಂದಿರತಕ್ಕಂಥ ಕನ್ನಡದ ಅಭಿಮಾನ ಏನಿದೆ, ಅಭಿಮಾನಿಗಳೇನಿದ್ದಾರೆ ಅವರೆಲ್ಲರೂ ನಿಮ್ಮನ್ನು ಕ್ಷಮಿಸ್ತಾರೆ, ಉದಾರತೆ ಇದೆ. ಆದರೆ ನೀವು ಮತ್ತೆ ಮತ್ತೆ ನನ್ನ ಮಾತಿಗೆ ನಾನೇ ಬದ್ಧ, ತಮಿಳಿನಿಂದಲೇ ಕನ್ನಡ ಹುಟ್ಟಿತು ಅನ್ನುವಂಥದ್ದು ಇದೆಯಲ್ಲ, ಅದು ಎರಡು ರಾಜ್ಯಗಳ ನಡು ನಡುವೆ ಸಂಘರ್ಷವಾಗುವ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡುತ್ತೆ. ಇಲ್ಲಿನ ತಮಿಳುನಾಡಿನ ಜನ ಇದ್ದಾರೆ ಬೇಕಾದ ಜನ, ಅವರಿಗೆಲ್ರಿಗೂ ಕಾವೇರಿ ಗಲಭೆಯಲ್ಲಿ ಆದಂಥ ಒಂದು ಇಕ್ಕಟ್ಟಿನ ಪರಿಸ್ಥಿತಿಗಳು ಸೃಷ್ಟಿಯಾಗಬಹುದು. ನಿಮ್ಮಂಥ ಕೆಲವೇ ಕೆಲವು ಐಷಾರಾಮಿ ಬದುಕಿನ, ಕೆಲವೇ ಕೆಲವು ದೊಡ್ಡ ಶ್ರೀಮಂತಿಕೆಯ ನಟರುಗಳು ಅಥವಾ ರಾಜಕಾರಣಿಗಳು ಆಡುವಂಥ ತೆವಲಿನ ಮಾತುಗಳು ಅಥವಾ ನಾಲಿಗೆ ತಪ್ಪಿದ ಮಾತುಗಳಿಂದಾಗಿ ಇಲ್ಲಿ ಜನಸಾಮಾನ್ಯರು ಸಂಘರ್ಷಕ್ಕೆ ಈಡಾಗಬಾರ್ದು ಅನ್ನೋದನ್ನ ಯೋಚನೆ ಮಾಡಿ ಮಾತಾಡಬೇಕು ನೀವು. ನೀವೊಬ್ಬರು ಕಮಲ್ ಹಾಸನ್ ಅವರೇ, ನೀವು ಭಾಷೆ ವಿದ್ವಾಂಸರಲ್ಲ, ನೀವು ಚರಿತ್ರೆಕಾರರಲ್ಲ, ನೀವು ಸಂಶೋಧಕರಲ್ಲ, ನೀವು ಕೇವಲ ನಟ. ಅನೇಕ ಪಾತ್ರಗಳನ್ನ ಮಾಡಿರ್ಬೋದು ನೀವು, ಆದರೆ ಪಾತ್ರಗಳಾಗಿ ಜೀವಿಸೋದೇ ಬೇರೆ, ಸಂಶೋಧಕನಾಗಿ ಅಥವಾ ಒಂದು ರಾಜ್ಯ ಭಾಷೆಗಳನ್ನು ಅರ್ಥ ಮಾಡ್ಕೊಳ್ಳೋದಾಗಲಿ ಅಥವಾ ಆ ರಾಜ್ಯ ಭಾಷೆಗೆ ಇರ್ತಕ್ಕಂಥ ಅಸ್ಮಿತೆಗಳನ್ನು, ಆ ರಾಜ್ಯ ಭಾಷೆ ಮೇಲೆ ಇರ್ತಕ್ಕಂಥ ಆ ಜನರ ಅಭಿಮಾನವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ನೀವು ವಿಫಲರಾಗಿದ್ದೀರಾ. ಹಾಗಾಗಿ ನಿಮ್ಮ ವಿಫಲತೆಯನ್ನು ನೀವು ಕ್ಷಮೆ ಕೇಳೋದ್ರ ಮುಖಾಂತರ ಸರಿಪಡಿಸ್ಕೋಬೇಕೇ ಹೊರತು ಗಲಭೆಗೆ, ಸಂಘರ್ಷಕ್ಕೆ ಕಾರಣ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಕನ್ನಡಿಗರು ಸ್ವಾಭಿಮಾನ ಶೂನ್ಯರಲ್ಲ, ಅಭಿಮಾನ ಶೂನ್ಯರಲ್ಲ. ನಮಗೂ ನಮ್ಮ ಭಾಷೆ ಬಗ್ಗೆ, ನಮ್ಮ ಅಸ್ಮಿತೆ ಬಗ್ಗೆ ಹೆಮ್ಮೆ ಇದೆ, ಖುಷಿ ಇದೆ. ತಮಿಳು ಮತ್ತು ಕನ್ನಡ ಮತ್ತು ಮಲಯಾಳ, ತೆಲುಗು ಇವೆಲ್ಲವೂ ಸಹೋದರ ಭಾಷೆಗಳು ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟತೆ ಇದೆ, ಅಧ್ಯಯನ ಇದೆ ಮತ್ತು ಇದಕ್ಕೋಸ್ಕರ ಸಾಕಷ್ಟು ಚಾರಿತ್ರಿಕ ಹಿನ್ನೆಲೆಗಳಿವೆ. ಈ ಹಿನ್ನೆಲೆ ಮೇಲೆ ಮಾತಾಡಬೇಕೆ ಹೊರತು ನಿಮ್ಗೆ ಇಷ್ಟ ಬಂದಂಗೆ ಯಾವುದೋ ಒಂದು ಮೂಡ್ ಬಂದಂಗೆ ಅಥವಾ ಇನ್ಯಾವುದೋ ಸಭೆಯಲ್ಲಿ ಇನ್ಯಾವುದೋ ಚರ್ಚೆ ಏನು, ನಿಮ್ಮ ಸಿನಿಮಾ ರಿಲೀಸ್ ಆಗಬೇಕಿಲ್ಲ ಅಷ್ಟೇ ಸಂದರ್ಭ, ನಿಮ್ಮ ಸಿನಿಮಾ ರಿಲೀಸ್ ಆಗೋದು ಅಷ್ಟೇ ಸಂದರ್ಭ. ಆದರೆ ನೀವು ಈ ಸಂದರ್ಭವನ್ನು ಇಟ್ಕೊಂಡು ನಿಮ್ಮ ಸಿನಿಮಾದ ಬಗ್ಗೆ ಮಾತಾಡಬೇಕು, ಇಲ್ಲಿನ ಕಲಾವಿದರ ಬಗ್ಗೆ ಮಾತಾಡಿ, ಇಲ್ಲಿನ ಕಲಾವಿದರ ಸಂಕಷ್ಟಗಳ ಬಗ್ಗೆ ಮಾತಾಡಿ, ಇಲ್ಲಿನ ಬಿಸ್ನೆಸ್ ಬಗ್ಗೆ ಮಾತಾಡಿ, ಅಥವಾ ನಿಮ್ಮಲ್ಲಿರ್ತಕ್ಕಂಥ ಬಿಸ್ನೆಸ್ ತೊಡಕುಗಳ ಬಗ್ಗೆ ಮಾತಾಡಿ, ಅಥವಾ ಚಲನಚಿತ್ರಗಳನ್ನ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿ, ಚಲನಚಿತ್ರಗಳಲ್ಲಿ ಹೇಗೆ ಒಂದು ಸಾಮುದಾಯಿಕವಾದಂಥ ಇತಿಹಾಸವನ್ನು, ಸಾಮುದಾಯಿಕವಾದಂಥ ಹಿತಾಸಕ್ತಿಗಳನ್ನು ತರಬೇಕು ಅನ್ನೋದ್ರ ಬಗ್ಗೆ ಮಾತಾಡಿ, ಚಲನಚಿತ್ರಗಳನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡಿ, ಚಲನಚಿತ್ರಗಳಲ್ಲಿ ಹೇಗೆ ಮೂಢನಂಬಿಕೆಗಳನ್ನ ತೊಡೆದಾಕಿ ಅಥವಾ ವಿಚಾರವಾದವನ್ನು ಸೃಷ್ಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿ, ಹೇಗೆ ಕನ್ನಡ ಮತ್ತು ತಮಿಳು ಚಲನಚಿತ್ರಗಳ ಮುಖಾಂತರ ಕಲಾವಿದರ ಮುಖಾಂತರ ಬೆಸುಗೆಯನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಮಾತಾಡಿ. ಅದು ಬಿಟ್ಟು ಕನ್ನಡ ಸಂಶೋಧನೆ ಮಾಡಕ್ಕೆ ಬಂದಿದ್ದೀರ ನೀವು, ಭಾಷೆಯ ಸಂಶೋಧನೆ ಮಾಡಕ್ಕೆ ಬಂದಿದ್ದೀರಾ ನೀವು ಸಂಶೋಧಕರ? ಕಮಲ್ ಹಾಸನ್ ಉತ್ತರ ಕೊಡಬೇಕು ನೀವು ಕನ್ನಡಿಗರಿಗೆ. ತಕ್ಷಣದಲ್ಲಿ ಉತ್ತರ ಕೊಟ್ಟರೆ ನೀವು ಬಚಾವಾಗ್ತೀರಾ, ಇಲ್ಲಾಂದ್ರೆ ನಿಮ್ಮ ಚಲನಚಿತ್ರಗಳನ್ನ ಇವತ್ತು ತಿರಸ್ಕರಿಸ್ತೀವಿ. ಮುಂದೆ ಯಾವ ತಮಿಳು ಚಿತ್ರಗಳು ಕರ್ನಾಟಕದ ನೆಲದಲ್ಲಿ ರಿಲೀಸ್ ಆಗದರೆ ಹಂಗೆ ನೋಡ್ಕೋತೀವಿ. ಅದಲ್ಲದೆ ಕನ್ನಡಿಗರ ರೊಚ್ಚಿಗೆದ್ರೆ ನಿಮಗಿರ್ತಕ್ಕಂಥ ಎಲ್ಲ ಮಾನ ಗೀನ ಎಲ್ಲ ಹೋಗುತ್ತೆ. ಇಷ್ಟು ವರ್ಷಗಳು ನೀವು ಕನ್ನಡಿಗರ ಹೃದಯದಲ್ಲಿದ್ದಂಥ ಸ್ಥಾನಮಾನಗಳನ್ನ ಕಳ್ಕೊತೀರ ಖಂಡಿತವಾಗಿ. ಹಾಗಾಗಿ ದೊಡ್ಡತನದಿಂದ ನೀವು ಕನ್ನಡಿಗರ ಕ್ಷಮೆ ಯಾಚಿಸಬೇಕು. ಕನ್ನಡಿಗರ ಕ್ಷಮೆ ಯಾಚಿಸೋದ್ರಿಂದ ಯಾವುದೇ ವಿಧವಾದಂಥ ನಿಮ್ಮ ಈಗೋಗೆ ಪೆಟ್ಟಾಗಲ್ಲ. ಯಾಕಂದ್ರೆ ನೀವು ಆಡಿರ್ತಕ್ಕಂಥ ಮಾತಲ್ಲಿ ಸಂಪೂರ್ಣ ಸುಳ್ಳಿದೆ. ಅದು ನೀವು ಆಡಿರ್ತಕ್ಕಂಥ ಮಾತಿಗೆ ಯಾವ ದಾಖಲೆಗಳೂ ಇಲ್ಲ. ಹಾಗಾಗಿ ಕನ್ನಡಿಗರ ಕ್ಷಮೆ ಯಾಚಿಸಬೇಕು ಅಂತ ಆರು ಕೋಟಿ ಕನ್ನಡಿಗರ ಪರವಾಗಿ ನೀವು ಕ್ಷಮೆ ಯಾಚಿಸಬೇಕು ಅಂತ ನಾವು ಬಯಸ್ತೀವಿ. ಈ ಬಯಕೆಯನ್ನು ಒಂದು ಸೌಹಾರ್ದತೆಯಾಗಿ ಬಗೆಹರಿಸ್ಕೊಂಡ್ರೆ ನಿಮಗೆ ಒಳ್ಳೇದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.